ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಂ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
పరేశ నీలకంధరా చాలి పొందరా కరుణతో ననుగనరా నీలకంధరా శైలమందిరా మొరవిని బదులిడరా నవజామనోజ జగదీశ్వర బాలేందు శేఖర శంకర భరత వేదముగ నిరత నాట్యముగా కదిలిన పదమిదీశ శివని వేదనగా వని వేదనగా పలికెను పదము పరేశ. వ్యోమకేశ నిను హిమగిరి వరసుత ప్రేమ పాశమున పిలువంగా యోగి వేష నీ మనసున కలగద రాగలేశమైన.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತ.
ನಮಾಮಿ ನಮಾಮಿ ಶಂಕರ ಪಾದವಂದಿತಂ. ಗೆಜ್ಜೆಗಳ ನಾದ ತೂತನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ.
ಕ್ವಿಜ್ಗಿರೋ ವಿದ್ಯಾರ್ಥಿಗಳು ಆ ಕಡೆಗೆ ಹೋಗ್ಬೇಕು, ರೂಮ್ ಹತ್ರ.
ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಓಂಕಾರ ಶ್ರೀಕಾರ ಗೌರೀವರ, ನಿಜ ಗುಣನು ನೀನೇನೆ ಗುಣಶೇಖರ. ವರದಾಯ ಸಕಲಾಯ ಈಶಾಯ ನಮಃ, ಗುಣಕಾಯ ನಿಯಮಾಯ ಸರ್ವಾಯ ನಮಃ, ವಾಶಿವನೆ ವಾಹರನೆ ಭದ್ರಾಯ ನಮಃ. ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಹಣೆ ಮೇಲಿದೆ ವಿಭೂತಿಯು, ಕಣ್ಣಲ್ಲಿ ತುಂಬಿರುವುದು ಚಿರಕಾಂತಿಯು, ಮುಡಿಧರಿಸಿದೆ ಶಿರಗಂಗೆಯು, ಕೊರಳಲ್ಲಿ ಕಂಗೊಳಿಸು ರುದ್ರಾಕ್ಷಿಯು. ಶ್ರೀ ಪಾರ್ವತಿ ಪತಿಯೇ ಲೋಕಾಧಿಪತಯೇ, ತ್ರಿನೇತ್ರಭೂಷಿತನೆ ನಿನಗೆ ನಮೋ. ನಿಷ್ಕಲ್ಮಶ ಗುಣನೆ ಶ್ರೀ ಶಂಭು ಹರನೆ, ಜಗದಾದಿ ವಂದಿತನೆ ನಿನಗೆ ನಮೋ. ಸ್ವೀಕರಿಸುವ ಈ ಮನವಿಯ, ಸ್ವೀಕರಿಸುವ ಈ ಮನವಿಯ. ಗರಿ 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 ಗಮ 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 ಗ ಮ ಪ ಗರಿ ಗಮ ಗ.
ನೋಡಿ, ಪ್ರಶ್ನೆಗಳು ಹೈಸ್ಕೂಲ್ ಮಟ್ಟದಲ್ಲಿ ಇರ್ತದೆ. ಆ, ಒಂದು ಕನ್ನಡ ಒಂದು ಒಂದು ರೌಂಡಲ್ಲಿ ಒಂದು ಕನ್ನಡ ಮಾಡ್ತೀವಿ, ಎರಡನೇ ರೌಂಡಲ್ಲಿ ಇಂಗ್ಲೀಷ್ ಮಾಡ್ತೀವಿ, ಮೂರನೇ ರೌಂಡಲ್ಲಿ ಮ್ಯಾಥ್ಸ್ ಮಾಡ್ತೀವಿ, ನಾಲ್ಕನೇ ರೌಂಡಲ್ಲಿ ಸೈನ್ಸ್ ಮಾಡ್ತೀವಿ, ಐದನೇ ರೌಂಡಲ್ಲಿ ಸೋಷಿಯಲ್ ಸೈನ್ಸ್ ಮಾಡ್ತೀವಿ, ಆರನೇ ರೌಂಡಲ್ಲಿ ಕ್ರೀಡೆ ಮತ್ತು ಸೈನ್ಸ್ ಇದೆಯಾ? ಕ್ರೀಡೆಗಳಿಲ್ಲಲ್ಲ,
ಕ್ರೀಡೆ ಜಿ ಕೆ ಮತ್ತು ಕ್ರೀಡೆ ಎರಡಿದೆ, ಎರಡರಲ್ಲಿ ಯಾವುದಾದ್ರು.
ಹಾ, ಜಿ ಕೆ ಇದೆಯಾ? ನಿಮ್ಮ ಹತ್ರ ಪೇಪರ್ ಇದ್ರೆ ಒಳ್ಳೇದು ಅಂದ್ಕೊಳ್ತೀನಿ. ಯಾಕಂದ್ರೆ ಮ್ಯಾಥ್ಸ್ ಕ್ವಶನ್ಸ್ ಬಂದಾಗ ಮ್ಯಾಥ್ಸ್ ಕ್ವಶನ್ಸ್ ಬಂದಾಗ ಬಂದರು ನಾನು ಈ ಶಾಲೆಗೆ ಸಂಬಂಧಿಸಿದವನಲ್ಲ, ಈ ನಿಮ್ಮ ಐದು ಶಾಲೆಗೆ ಸಂಬಂಧಿಸಿದವನಲ್ಲ, ಕಾಪಾಡ್ಕೊಳ್ಳಿ. ಏನಾದ್ರು ನಾನು ಏನಾದ್ರು ಪಕ್ಷಪಾತ ಮಾಡ್ತೀನಿ ಅನ್ನೋ ನಿಮಗೆ ಅನುಮಾನ ಬೇಡ. ಈ ಸರ್ ಕೂಡ ರವೀಂದ್ರ ಸರ್ ಅಂತ ಯಗುಕೋಟೆ ಶಾಲೆಯವರು, ಅವ್ರು ನಿಮ್ಮ ಹೋಬಳಿಯವರಲ್ಲ, ಓಕೆನಾ?
ನಾನು ರವೀಂದ್ರ ಅಂತ, ಜಿ ಎಚ್ ಎಸ್ ಯಾವಕೋಟೆ. ನೀವು ಯಾವ ಸ್ಕೂಲವರು ನಂಗೆ ಪರಿಚಯ ಇಲ್ಲ,
ಹಾ, ಇಲ್ಲಿ ನಿಮ್ಮ ಯಾವ ಶಾಲೆ ಶಿಕ್ಷಕರು ನನಗೆ ಪರಿಚಯ ಇಲ್ಲ.
ಪರಿಚಯ ಇಲ್ಲ, ಮಕ್ಕಳು ಕೂಡ ಪರಿಚಯ ಇಲ್ಲ ನನಗೆ.
ನಾವಿಬ್ರು ನಾವಿಬ್ರು ಯಾರಿಂದಲೂ ಪ್ರಭಾವಿತರಾಗಿಲ್ಲ. ಏನು ಉತ್ತರ ಕೊಟ್ಟರೆ ಹತ್ತು ಅಂಕಗಳನ್ನ ಕೊಡ್ತೀವಿ ಮೊದಲು, ಆಮೇಲೆ ಪಾಸಿಂಗಿಗೆ ಐದನ್ನ ಕೊಡ್ತೀವಿ. ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ತೊಂದರೆ ಇಲ್ಲ. ಹಾಕ್ಬೇಕಾದ್ರೆ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ, ಹಾಕ್ಬೇಕಾದ್ರೆ ಕರೆಕ್ಟ್ ಅಬ್ಸರ್ವ್ ಮಾಡಿ, ಇದು ನಮ್ದು ಅಂತ ಹೇಳಿ, ಓಕೆನಾ? ಒಂದ್ ವೇಳೆ ನಮ್ಮ ಮೇಲೆ ತಪ್ಪಾದ್ರೆ ತಕ್ಷಣ ಹೇಳ್ಬೇಕು. ನೀವು ಹೊರಗಡೆ ಹೋಗಿ ಸರ್ ನನಗೆ ಮೋಸ ಮಾಡಿದ್ರು ಅಂತ ಯಾವ ಕಾರಣಕ್ಕೂ ನಮ್ಮ ಮೇಲೆ ಆಕ್ಷೇಪ.
ಹೌದು. ಯಾವ ಪ್ರಶ್ನೆ ಬರುತ್ತೋ ಅದಕ್ಕೆ ನೀವು ನಿಮ್ಗೆ ಒಂದು ನಿಮಿಷ ಕಾಲಾವಕಾಶ ಇರುತ್ತೆ. ಡಿಸ್ಕಷನ್ ಮಾಡಿಬಿಟ್ಟು ಒಂದ್ಸತಿ ಹೇಳಿದ್ರೆ ಮುಗೀತು, ನೆಕ್ಸ್ಟ್ ಮತ್ತೆ ಪಾಸ್ ಆಗುತ್ತೆ, ಆಯ್ತಾ? ಹಾಗಾಗಿ ಯೋಚನೆ ಮಾಡಿಬಿಟ್ಟು ಹೇಳ್ಬೇಕು, ಮತ್ತೆ ಅವಕಾಶ ಕೊಡಿ ಅಂತ ಇರೋದಿಲ್ಲ ಎಲ್ಲರಿಗೂ. ಕೇಳಿಸ್ಕೊಂಡ್ರಾ ಸರ್? ಇವಾಗ ಸರ್ ಕನ್ನಡ
ಹಾ, ಕನ್ನಡ. ಈಗ ಪ್ರಥಮ ನಾನು ಸ್ಟಾರ್ಟ್ ಮಾಡಲ್ಲ, ನಾನು ಸ್ಟಾರ್ಟ್ ಮಾಡ್ತೀನಿ ಕನ್ನಡ, ಓಕೆನಾ?
ಸ್ಟಾರ್ಟ್.
ಸೊ ನೋಡಿ, ಫಸ್ಟ್ನೇ ರೌಂಡು ಈ ಕಡೆಯಿಂದ ಬರ್ತೀವಿ, ಒಂದು ಮೊದಲ ಕ್ಲಾಕ್ ವೈಸ್ ಬರ್ತೀವಿ, ಸೆಕೆಂಡ್ ರೌಂಡ್ಗೆ ಆಂಟಿ ಕ್ಲಾಕ್ ವೈಸ್ ಬರ್ತೀವಿ, ಸರಿನಾ? ಯಾಕೆಂದ್ರೆ ಪಾಸಿಂಗ್ ಕೂಡ ಎಲ್ರಿಗೂ ಅವಕಾಶ ಸಿಗ್ಬೇಕು, ಅರ್ಥ ಆಯ್ತಲ್ಲ? ಫಸ್ಟ್ ರೌಂಡ್ಗೆ clockwise, clockwise ಮತ್ತೆ ಆಂಟಿ ಕ್ಲಾಕ್ ವೈಸ್ ಅಂತ. ಇದು ಟೀಮ್ ಒನ್ ಆಗುತ್ತೆ, ಇದು ಟೀಮ್ ಟೂ ಆಗುತ್ತೆ, ಇದು ಟೀಮ್ ತ್ರೀ ಆಗುತ್ತೆ, ಇದು ಟೀಮ್ ಫೋರ್ ಆಗುತ್ತೆ, ಇದು ಟೀಮ್ ಫೈವ್ ಆಗುತ್ತೆ, ಇದು ಟೀಮ್ ಸಿಕ್ಸ್ ಆಗುತ್ತೆ, ಟೀಮ್ ಸಿಕ್ಸ್ ಆಗುತ್ತೆ. ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್. ಮೊದಲನೇ ರೌಂಡ್ ಕ್ಲಾಕ್ ವೈಸ್ ಮಾಡ್ತೀವಿ, ಎರಡನೇ ರೌಂಡ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ನಾವು, ಸರಿನಾ? ಯಾಕಂದ್ರೆ ಪಾಸ್ ಇದೆಯಲ್ಲ ಕ್ವಶನ್ಸ್, ನಮ್ಗೆ ಸಿಗ್ಲಿಲ್ಲ ಅವ್ರಿಗೆ ಸಿಗ್ತಲ್ಲ ಅಂತ ನಿಮ್ಗೆ ಯಾವ್ದು ರೆಡಿನಾ? ನೋಡಿ, ಮೊದಲನೇ ಪ್ರಶ್ನೆ ಇದೆ, ರಗಳೆ ಕವಿ ಎಂದು ಪ್ರಸಿದ್ಧರಾದ ಕವಿ ಯಾರು? ರಗಳೆ ಕವಿ ಎಂದು ಯಾರನ್ನು ಕರೆಯುತ್ತೇವೆ? ರಗಳೆ ಕವಿ ಎಂದು ಪಂಪನನ್ನು ಕರೆಯುತ್ತೇವೆ. ತಪ್ಪು ಉತ್ತರ. ನೆಕ್ಸ್ಟ್ ನಿಮ್ದು ನಿಮ್ದು ರನ್ನ, ತಪ್ಪು ಉತ್ತರ.
ರನ್ನ.
ರಗಳೆ ಕವಿ
ಜನ್ನ.
ತಪ್ಪು ಉತ್ತರ, ತಪ್ಪು ಉತ್ತರ. ಎಂದು ನಾವು ಹರಿಹರರನ್ನ ಕರೆಯುತ್ತೇವೆ. ಸರಿ, ಗೊತ್ತಲ್ಲ? ಹರಿಹರ ರಗಳೆ ಕೇಳಿದಿರಲ್ಲ? ಪಂಪ ಕವಿಗೆ ಆಶ್ರಯ ನೀಡಿದ ರಾಜನ ಹೆಸರು ಏನು? ಪಂಪ ಕವಿಗೆ ಆಶ್ರಯ ನೀಡಿದ ರಾಜ ಯಾರು? ಮೊದಲನೇ ಪ್ರಶ್ನೆ, ಎರಡನೇ ನಿಮ್ಗೆ ಎರಡನೇ ಪ್ರಶ್ನೆ ನೇರ ಉತ್ತರ.
ನೇರ ಪ್ರಶ್ನೆ, ನೇರ ಪ್ರಶ್ನೆ.
ಉತ್ತರ ಕೊಟ್ರೆ ನೇರ ಪ್ರಶ್ನೆ, ಉತ್ತರ ಕೊಟ್ರೆ ಹತ್ತು ಮಾರ್ಕ್ಸ್, ಇಲ್ಲಾಂದ್ರೆ ಸೊನ್ನೆ. ಹೇಳಿ. ಅಶೋಕ ಚಕ್ರವರ್ತಿ ತಪ್ಪು ಉತ್ತರ. ಕೂತ್ಕೊಳ್ಳಿ. ತಪ್ಪು ಉತ್ತರ. ಕೂತ್ಕೊಳ್ಳಿ. ಹೇಳಿ. ಹೇಳ್ತಾರೆ. ಹ್ಮ್ ಗೊತ್ತಿಲ್ಲ. ಸರಿ.
ಕೃಷ್ಣದೇವರಾಯ.
ಕೃಷ್ಣದೇವರಾಯ ತಪ್ಪು ಉತ್ತರ. ನಿಮಗೆ ಪಾಸ್ ಪಾಸ್ ಕ್ವಶನ್ಗಳು. ಹಾ ಹೇಳಿ. ಹಾ ಕುವೆಂಪು ದೊರೆ ರಾಜ ಅಲ್ಲದೆ ಅವರಿಗೆ ಆಶ್ರಯ ನೀಡ್ತಾರೆ.
ದೊರೆ ಕವಿಗಳು.
ಹರಿಕೇಶಿ ಆದ ಅವನ ಹೆಸರನ್ನ ಹಿನ್ನೆಲೆಯಿಂದ ಅವರು ರನ್ನ ಅವರು, ಸಾರಿ ಪಂಪ ಅವರು ಕವಿತೆಗಳನ್ನು ಬರೀತಾ ಹೋಗ್ತಾರೆ. ಹೌದಲ್ಲ? ರಾಜ ಹರಿಕೇಶರಿ ಅಂತ. ಓಕೆ, ಈಗ ಮೂರನೇ ಪ್ರಶ್ನೆ. ಹ್ಮ್ ನೇರ ಪ್ರಶ್ನೆ ಮೂರನೇ ತಂಡಕ್ಕೆ. ಪುರಂದರದಾಸರ ಆ ಪುರಂದರದಾಸರ ಅವರ ಆ ಆದ್ಯ ಆರಾಧ್ಯ ದೈವ ಯಾರು?
ಆದಿಕೇಶವ.
ಹ್ಮ್ ತಪ್ಪು.
ಕಾಗಿನೆಲೆ.
ಕಾಗಿನೆಲೆ ಆದಿಕೇಶವ ಅನ್ನೋದು ತಪ್ಪು ಉತ್ತರ.
ಏನು ಹೇಳಮ್ಮ, ಹೇಳು.
ಓಕೆನಾ? ಹಾ, ಆದಿಕೇಶವ ಕಾಗಿನ ಆದಿಕೇಶವ ಸೇವೆ ತಪ್ಪು ಉತ್ತರ. ಹಾ, ಗೊತ್ತಿಲ್ಲ. ಓಕೆ, ನಿಮ್ದು ಕೃಷ್ಣ ತಪ್ಪು. ಹ್ಮ್ ಹಾ, ಪುರಂದರ ವಿಠಲ ಸರಿಯಾದ ಉತ್ತರ.
ಟೀಮ್ ಯಾವ್ದು ಸರ್?
ಹಾ ಆಯ್ತು, ಇದು ಪಾಸ್ ಪಾಸ್ ಪುರಂದರ ವಿಠಲ.
ಪಾಸ್ ಪಾಸ್ ಟೀಮ್ ಯಾವ ಟೀಮ್?
ಈಗ ಐದು, ಮೂರನೇ ಎರಡನೇ ತಂಡ, ಎರಡನೇ ತಂಡಕ್ಕೆ ಐದು, I S S ಐದು.
ಅಲ್ಲ, ಟೀಮ್ ಇ ಎಸ್. ಇ ಎಸ್ಗೆ ಐದು.
ಹಾ, ಪ್ಲಸ್ ಐದು ಹಾಕಿ. ಹಾ, ಓಕೆ. ಈಗ ನಿಮಗೆ ಅಲ್ವಾ ನಾಲ್ಕನೇ ಪ್ರಶ್ನೆ ನೇರವಾದ ಪ್ರಶ್ನೆ. ಹೇಳಿದರೆ ಹತ್ತು ಮಾರ್ಕ್, ಹೇಳಿಲ್ಲ ಅಂದ್ರೆ ಸೊನ್ನೆ. ಓಕೆನಾ? ದಾಟು ಇದೊಂದು ಕಾದಂಬರಿ, ಇದರ ರಚನಾಕಾರರು ಯಾರು? ದಾಟು ಕಾದಂಬರಿ ರಚನಾಕಾರರು ಯಾರು? ದಾಟು ಕಾದಂಬರಿಯ ರಚನಾಕಾರರು ಅಥವಾ ಬರೆದವರು ಯಾರು?
Da Ra Bendre.
ಹಾ, ದರಾ ಬೇಂದ್ರೆ ಅನ್ನೋದು ದಾರ ಅಲ್ಲ, ದರಾ ಬೇಂದ್ರೆ ಅನ್ನೋದು ತಪ್ಪು ಉತ್ತರ.
Da Ra Bendre.
ಹಾ, ಹೇಳಿ ಹೇಳಿ. ಗೊತ್ತಿಲ್ಲ, ಹೇಳಿ. ಹಾ, ಶಿವರುದ್ರಪ್ಪ, ಜಿ ಎಸ್ ಶಿವರುದ್ರಪ್ಪ ಅನ್ನೋದು ತಪ್ಪು ಉತ್ತರ. ಹೇಳಿ.
ಶಿವರಾಮ್.
ಹಾ, ಶಿವರಾಮ ಕಾರಂತ ತಪ್ಪು ಉತ್ತರ.
ಶಿವರಾಮ.
ಹಾ, ನಿಮ್ಗೆ M M Mariyappa. So Daatu ಇದೊಂದು ಬಹು ಪ್ರಸಿದ್ಧವಾದ ಕಾದಂಬರಿ. ಇದನ್ನ ಎಸ್ ಎಲ್ ಭೈರಪ್ಪ ಅವರು ಬರೀತಾರೆ. ಎಸ್ ಎಲ್ ಭೈರಪ್ಪ ಅವರು.
ಸೊ ಯಾರು ಉತ್ತರ ಕೊಟ್ಟಿಲ್ಲ ಸರ್?
ಹ್ಮ್ ಉತ್ತರ ನೇರ ಉತ್ತರ ಅಲ್ಲ, ನೇರ ಪ್ರಶ್ನೆ, ನೇರ ಉತ್ತರ ಕೊಟ್ಟರೆ ಹತ್ತು ಅಂಕಗಳು, ಇಲ್ಲಾಂದ್ರೆ ಸೊನ್ನೆ ಅಂಕಗಳು ಬರುತ್ತೆ. ಸೊ ಈಗ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ ಎಲ್ಲರೂ. ಎದೆ ತುಂಬಿ ಹಾಡುವೆನು, ಎದೆ ತುಂಬಿ ಹಾಡುವೆನು ಅಂತ ಇಂದು ನಾನಂತ ಒಂದು ಹಾಡಿದೆ, ಹೌದಲ್ವಾ? ಸೊ ಈ ಈ ಗೀತೆಯ ರಚನೆಕಾರರು ಯಾರು? ಇದು ಬರೆದವರು ಯಾರು? ಎದೆ ತುಂಬಿ ಹಾಡುವೆನು ಇಂದು ನಾನು ಅಂತ ಹಾಗೆ ಹಾಡು. ಹ್ಮ್. ಇದನ್ನು ಬರೆದವರು ಯಾರು? ಹೇಗೆ?
N Mariappa.
M N I ತಪ್ಪು ಉತ್ತರ. ಹಾ, ದರಾಬೆ ತಪ್ಪು ಉತ್ತರ.
ದರಾಬೆ. G S Shivarudrappa sir.
G S Shivarudrappa ಸರಿಯಾದ ಉತ್ತರ. ಸರಿ, ಓಕೆ. ಐದು. ಈಗ ಈ ಸುತ್ತಿನ ಕೊನೆಯ ಪ್ರಶ್ನೆ ನಿಮಗೆ.
Zero K G B zero.
ತಂಡ ಐದನೇ ತಂಡ ಅಲ್ಲ ಸರ್, ಆರನೇ ತಂಡ. ಕಂಬನಿ ಬಿಡಿಸಿ ಬರೆದಾಗ ಯಾವ ಸಂಧಿ ಆ, ಯಾವ ಸಂಧಿ ಮೊದಲು ಉದ್ಭವ ಆಗುತ್ತದೆ ಅಂತ. ಕಂಬನಿ ಇದು ಯಾವ ಸಂಧಿ? ಕಂಬನಿ ಇದು ಯಾವ ಸಂಧಿ?
ಸರ್, ಆದೇಶ.
ಆದೇಶ ಸಂಧಿ ಸರಿಯಾದ ಉತ್ತರ.
ನೇರ ಪ್ರಶ್ನೆ.
ಆದೇಶ ಸಂಧಿ.
ಯು ಎಚ್ ಎಸ್ ಭಟ್ಲಹಳ್ಳಿ ಸೊನ್ನೆ, ಇ ಎಸ್ ಸಿಗಂಪಲ್ಲಿ ಐದು, B R K R S ಐದು, P R M H S group Munganahalli ಸೊನ್ನೆ, K G B V ಸೊನ್ನೆ, S R H S ಹತ್ತು ಅಂಕಗಳು.
ಭಟ್ಲಹಳ್ಳಿಗೆ ಸೊನ್ನೆ, ಇ ಎಸ್ಗೆ ಐದು, Ambedkar ಶಾಲೆಗೆ ಐದು, P R M H ಎಸ್ಗೆ ಸೊನ್ನೆ, K G B ವಿಗೆ ಸೊನ್ನೆ, S R H S ಸಿಗಂಪಲ್ಲಿಗೆ ಹತ್ತು ಅಂಕಗಳು. Any objection?
Round six ಸಿಕ್ಸಿಂದ ಒಂದನೇ ಪ್ರಶ್ನೆ, ನೇರವಾದ ಪ್ರಶ್ನೆ. ಸಿಲಿಂಡರ್ ಕೊಳವೆ ನ ಪಾರ್ಶ್ವ ಮೇಲ್ಮೈನ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ.
Two pi R H.
Two pi ಸರಿಯಾದ ಉತ್ತರ.
R H.
ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳು.
ಕೆಳಗಡೆ.
ಇದು
ಸಿಕ್ಸ್
ಆರು ಆರು.
ಆರು ಸರ್.
ಲಾಸ್ಟ್. ನೇರವಾದ ಪ್ರಶ್ನೆ. ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ.
ಆಯ್ತು.
ಆಯತ ಘನದ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ.
ಅರ್ಧ ಇಂಟು ಪಾದ
ಅರ್ಧ ಇಂಟು ಹ್ಮ್
ಪಾದ ಇಂಟು
ಜೋರಾಗಿ ಹೇಳ್ಬೇಕಮ್ಮ.
ತಪ್ಪು ತಪ್ಪು ಉತ್ತರ. ಇಂಗ್ಲೀಷಲ್ಲಿ ರೆಡಿ ಮಾಡಿಲ್ಲ, ನಾನು ರೆಡಿ ಮಾಡ್ಕೊಂಡು ಕನ್ವರ್ಷನ್ ಮಾಡ್ಕೋತೀನಿ ನಾನು.
Two into L into B.
ಹ್ಞೂ Wrong.
ಆಯತದ ವಿಸ್ತೀರ್ಣ ಆಯ್ತಾ?
L into breadth into height.
Wrong. Next, English Kannada.
English.
Formula for finding the total surface area of rectangle.
Length into breadth plus breadth into height plus height into length.
ಇನ್ನೊಂದ್ಸತಿ ಹೇಳು.
Length into breadth plus breadth into height plus height into length.
ಹಾಂ, ಸರಿಯಾದ ಉತ್ತರ. Cube of sphere.
Cube of square.
Cube of sphere.
Two pi r.
Once again.
Two pi r.
Wrong. ಕನ್ನಡದಲ್ಲಿ ಗೋಳದ ಘನಫಲ ಕಂಡುಹಿಡಿಯುವ
ಫಿಸಿಕಲ್ ಕೇಳಿದ್ವಿ ನಾವು.
ಮೂವತ್ತು ಸೆಕೆಂಡ್ಗಳ ಕಾಲಾವಕಾಶ ಇದೆ. Next.
Side into side into side.
Once again.
Side into side into side.
Wrong. Next. Kannada, English. Formula of cube of square. Cube of square.
Three divided by four a square.
Wrong. Question ಹೇಳಬೇಕು.
ಹೇಳಿ sir.
ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ.
One by three pi r cube. One ಒಂದು ಮೂರನೇ ಒಂದು ಪೈ ಆರ್ ಕ್ಯೂಬ್.
ತಪ್ಪು ಉತ್ತರ.
Three by two
ಎರಡು.
ಹಾಂ.
ಸರ್, ಈ ಒಂದು ಪ್ರಶ್ನೆಗೆ ಸರಿಯಾದ ಯಾರು ಸರಿಯಾದ ಉತ್ತರ ಕೊಟ್ಟಿಲ್ಲ, ಹಾಗಾಗಿ ಸೊನ್ನೆ ತಗೊಳ್ಳಿ.
ಓಕೆ, ಈಗ
ಆ, ಇಲ್ಲ ಇಲ್ಲ ಸರ್, ಇನ್ನೊಂದು ಲಾಸ್ಟ್ ಲಾಸ್ಟ್ ಪಾಸ್ ಕ್ವಶನ್ ಈಗ.
ಏನಮ್ಮ? ಹಾಂ,
ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ.
ಪಾಸಿಂಗ್.
ತಪ್ಪು ಉತ್ತರ.
ಹ್ಞೂ ಸರಿ, ಓಕೆ, ಮುಗೀತು. ಈಗ ಅವರಿಗೆ ಅಲ್ಲಲ್ಲ, ಅದು ಮೂರನೇ ಆಯ್ತು.
ಎ- ಎರಡನೇ ಸುತ್ತಿನ
ಒನ್ ಟು ತ್ರೀ ಮೂರು ಆಯ್ತು, ನಾಲ್ಕನೇ ಅವನಿಗೆ ಈ ಕಡೆಯಿಂದ ಒಂದು
ಹಾಂ ಒಂದು
ಆನ್ಸರ್ ಹೇಳ್ಬಿಡಿ ಅವ್ರಿಗೆ.
ಹಾಂ, ಆನ್ಸರ್ ಬಂದ್ಬಿಟ್ಟು four by three pi r cube.
ಓ ತ್ರೀ.
ಫೋರ್ ಬೈ ತ್ರೀ ಅಲ್ವಾ ಗೋಲ?
ಹ್ಞೂ
ಅರ್ಧ ಗೋಳಗೆ
ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಉತ್ತರ ಕೊಡಿ. ಆ, ನೇರವಾದ ಪ್ರಶ್ನೆ, ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇಂಗ್ಲೀಷ್ ಅಲ್ಲ, ಕನ್ವರ್ಷನ್ ಕೊಟ್ಟಿದ್ದೀನಿ ಒಂದು.
ಚೌಕಘನ.
ನೆಕ್ಸ್ಟ್ ಪಾಸ್ ಕ್ವಶನ್ ಯಾವುದು? English Kannada? English. Total surface area of square cube. Formula total surface area of square cube. ಗೊತ್ತಿದೆ. ನೆಕ್ಸ್ಟ್.
Square square.
ತಪ್ಪು ಉತ್ತರ.
ಸರ್, ಬಾಹು ಇಂಟು ಬಾಹು ಬಾ ಬಾಹು ಇಂಟು ಬಾಹು. A cube, A into A into A.
ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ.
A into A into A.
ತಪ್ಪು.
ಪಾಸಿಂಗ್ ಇವ್ರಿಗೆ ಅವ್ರಿಗೆ ಮತ್ತೆ.
ಹಾ, ಪ್ರಶ್ನೆ, ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ.
ಅದು ಒಂಬತ್ತು ಪ್ರಶ್ನೆ ಅದು.
ಹೌದು, ಏರಿಯಾನೇ ಇಲ್ಲ ಸರ್, ಗೊತ್ತಿಲ್ಲ. Next, surface area of square cube. Formula total surface area of square cube.
Side into side into side into side. A.
ತಪ್ಪು ಉತ್ತರ. ವಿರುದ್ಧ ಉತ್ತರ ಸಿಕ್ಸ್ ಎಲ್ ಸ್ಕ್ವೇರ್ ಅಥವಾ ಸಿಕ್ಸ್ ಎ ಸ್ಕ್ವೇರ್ ಚದರಮಾನಗಳು.
E S
ಹಾಂ, ಎಸ್ ಎಸ್ ಸಿಲಿಂಡರ್ನ ಗಾತ್ರ ಕಂಡುಹಿಡಿಯುವ ಸೂತ್ರ. ಇಂಗ್ಲೀಷಲ್ಲಿ
cylinder.
ಇದು
ಸೈಜ್ ಅಲ್ಲ, volume volume.
volume volume sorry volume of cylinder.
Pi r square pi r square.
ಹ್ಮ್ ಹಾಂ, ಸರಿ ಉತ್ತರ.
ಸರಿ, ಇಂಗ್ಲೀಷ್ ಬರ್ತೀರ ಆ ಕಡೆ ಪಾಸ್ ಆದ್ರೆ.
ವೃತ್ತಾಕಾರದ ನಕ್ಷೆಗೆ ಅಥವಾ ಆಲೇಖಕ್ಕೆ ಹೀಗೆನ್ನುವರು ಅಥವಾ ಡ್ಯಾಶ್ ಎನ್ನುವರು. ವೃತ್ತ ತಪ್ಪು ಉತ್ತರ.
ಪೈ ನಕ್ಷೆ.
ಹಾ, ಸರಿಯಾದ ಉತ್ತರ ಪೈ.